ನಗುವೆ ನಮ್ಮ ಸ್ವತ್ತು ಅದು ನಮಗೆ ಮಾತ್ರ ಗೊತ್ತು ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ ಚುಕ್ಕಿ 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 ಕೊಡಲೆ ಇದೆ ಬಗ್ಗೆ ಗುಡಿಗಳಲ್ಲಿ ಐದು ಕೀಳೋ ತುಂಬಾ ಆಸ್ತಿ ಇದು ಕೋಟಿಗಿಂತ ಜಾಸ್ತಿ ಮನಸ್ಸಿಲ್ಲಿ ಬೇಡ ವಾಚಲ್ಯ ಅನ್ನೋ ನಮಗಿಲ್ಲಿ ಹಿಂದೆ ಮುಂದೆ ಊರಿಗೆ ಗೊತ್ತಿದೆ ದೇಶಕ್ಕೆ ಜಾಗ ಇಲ್ಲ ಸ್ವಾರ್ಥಕ್ಕೆ ಲಾಭ ಇಲ್ಲ ಎದೆ ಎದೆಗೂಡಿದು

ಸಂತೋಷ ಅಂದರೆ ಗೊತ್ತ ಬಾಯಿ ಹೇಳುವೆ ಅರ್ಥ ಅದು ನಮ್ಮ ಅಂಗೈಲಿದೆ ಅದು ಎಷ್ಟೋ ಕಲ್ಪನೆಯಿಂದ ಒಬ್ಬೊಬ್ಬರ ಮನಸ್ಸಿನಿಂದ ಒಬ್ಬೊಬ್ಬರು ಮನಸ್ಸನ್ನಿಟ್ಟು ಈಜೇನು ಗೂಡಾಗಿದೆ వరభూ కుదే నమ్మి సంసారే ఏ భూమి నమ్మ సంసార చుక్కీ చుక్క చుక్కీ చుక్కి గడ తోటవే ప్రీతి అక్క గూడీ కై తు దీన ఊటవే ಇಂದಕ್ಕೆ ಕಣ್ಸರಿಸಾಯಾ